ಇವತ್ತಿಂದ ನೂರು ವರ್ಷ ಆದಮೇಲೆ ನಮ್ಮ ಬಾಡಿ ಯಾವುದೋ ಸ್ಮಶಾನದಲ್ಲಿರುತ್ತೆ. ಅದನ್ನು ಆಲ್ಮೋಸ್ಟ್ ಎಲ್ಲ ಹುಳಗಳು ತಿಂದ್ಬಿಟ್ಟು ಬರೀ ಮೂಳೆಗಳು ಉಳ್ಕೊಂಡಿರ್ತವೆ. ನಮ್ಮನ್ನು ಪ್ರೀತಿ ಮಾಡೋರು ಬದುಕಿರೋದಿಲ್ಲ. ನಮ್ಮ ಮಕ್ಕಳು ಅಜ್ಜಿ ತಾತ ಆಗ್ಬಿಟ್ಟಿರ್ತಾರೆ, ಅವರು ಫುಲ್ಲು ಇನ್ನೇನು ಸಾಯೋ ಸ್ಥಿತಿಗೆ ಹೊರ್ಟೋಗಿರ್ತಾರೆ. ನಾವು ತೊಗೊಂಡಿರುವಂತಹ ಕಾರು ರಸ್ಟ್ ಹಿಡಿದ್ಬಿಟ್ಟಿರುತ್ತೆ, ಮೊಬೈಲ್ ಯಾವುದೋ ಮೂಲೆಯಲ್ಲಿ ಹೊರ್ಟೋಗಿರುತ್ತೆ, ಮಣ್ಣಲ್ಲಿ ಮಣ್ಣಾಗ್ಬಿಟ್ಟಿರುತ್ತೆ. ಮೊಮ್ಮಕ್ಕಳು ಅವ್ರದ್ದೇ ಲೋಕದಲ್ಲಿ ಇರ್ತಾರೆ, ಅವ್ರದ್ದೇ ಕಮಿಟ್ಮೆಂಟ್ಸು, ಅವ್ರದ್ದೇ ಕೆಲಸಗಳು. ನಾವಿಷ್ಟು ಕಷ್ಟಪಟ್ಟು ಮಾಡಿರುವಂತಹ ದುಡ್ಡು, ಆಸ್ತಿ ಅದು ಹೆಂಗೆಂಗೆ ಕರ್ಗೋಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ನಮ್ಮ ಮಕ್ಕಳೇ ಸೇಲ್ ಮಾಡ್ತಾರೋ ಹಾಳು ಮಾಡ್ತಾರೋ, ನಾವು ದುಡ್ದಿದ್ದೆಲ್ಲ ಹಂಗೆ ಮೂರು ದಾರಿಗೆ ಹೊರ್ಟೋಗ್ಬಿಟ್ಟಿರುತ್ತೆ. ನೂರು ವರ್ಷ ಆದಮೇಲೆ ಆಲ್ಮೋಸ್ಟ್ ನಮ್ಮ ಅಸ್ತಿತ್ವನೇ ಅಳಿಸೋಗ್ಬಿಡುತ್ತೆ. ಅದೇ ಇನ್ನೂರು ವರ್ಷ ಆದಮೇಲೆ ನೆನ್ಪಿಟ್ಕೊಳ್ಳಿ, ನಮ್ಮ ಹೆಸರು ಕೂಡ ಹೇಳೋಕ್ಕೆ ಯಾರೂ ಇರಲ್ಲ, ಯಾರು ಅಂದರೆ ಯಾರೂ ಇರೋದಿಲ್ಲ. ಇಷ್ಟು ನಶ್ವರವಾದ ಪ್ರಪಂಚದಲ್ಲಿ ಯಾರಿಗೋಸ್ಕರ ಒದ್ದಾಡ್ತೀರಾ? ಹೆಂಡ್ತಿಗೋಸ್ಕರನ, ಮಕ್ಳಿಗೋಸ್ಕರನ, ಇಲ್ಲ ಗಂಡನಿಗೋಸ್ಕರನ, ತಂದೆ ತಾಯಿಗೋಸ್ಕರನ? ದುಡ್ಡು ಸೇರ್ಸೋದಕ್ಕೆ ನೀವು ಇಷ್ಟು ಒದ್ದಾಡ್ತಾ ಇರೋದು? ಯಾವ್ದು ಯಾವುದಕ್ಕೋಸ್ಕರ ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಾ? ಹಾಂ, ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಆ ಕಮಿಟ್ಮೆಂಟ್ ಇದೆ ಅಂತ ಓಡ್ತಾನೇ ಇರ್ತೀವಿ. ಇಷ್ಟೆಲ್ಲ ಮಾಡಿದ್ಮೇಲೂ ಕೂಡ ನೂರು ವರ್ಷ ನೂರೈವತ್ತು ವರ್ಷ ಆದಮೇಲೆ ನಮ್ಮ ಹೆಸ್ರು ಹೇಳೋಕ್ಕೂ ಯಾರೂ ಇರಲ್ಲ. ಎಲ್ಲ ಅವ್ರವ್ರದನ್ನು ಅವ್ರು ನೋಡ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಯಾರು ಹಳೇದು ನೆನೆಸ್ಕೋತಾರೆ, ಯಾರು ನಮ್ಮ ಬಗ್ಗೆ ಚಿಂತೆ ಮಾಡ್ತಾರೆ ನೂರು ವರ್ಷ ಆದಮೇಲೆ? ಆದರೆ ಇನ್ನೊಂದಷ್ಟು ಜನ ಇದ್ದಾರೆ, ಅವರನ್ನು ನಾವು ನೆನ್ಪಿಟ್ಕೋತೀವಿ, ಸ್ಮರಿಸ್ತೀವಿ, ಪೂಜೆ ಮಾಡ್ತೀವಿ. ಅವ್ರು ಯಾರಂದರೆ ಕೃಷ್ಣ, ರಾಮ, ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ,
ರಮಣ ಮಹರ್ಷಿಗಳು, ಅಲ್ಲಮ ಪ್ರಭುಗಳು, ಮಲೈ ಮಹದೇಶ್ವರ ಸ್ವಾಮಿ.
ಬೇರೆ ಧರ್ಮಗಳಲ್ಲಿರುವಂತಹ ಜೀಸಸ್ ಕ್ರೈಸ್ಟ್ನ ನೋಡಿ, ಮಹಮ್ಮದ್ ಪೈಗಂಬರ್ ನೋಡಿ, ಮಹಾವೀರನ್ ನೋಡಿ, ಬುದ್ಧನ್ ನೋಡಿ, ಭೂಮಿಯಲ್ಲಿ ಅರ್ಧಕ್ಕರ್ಧ ಜನ ಅವ್ರನ್ನ ಪೂಜೆ ಮಾಡ್ತಾರೆ.
ಯಾಕೆ ಜನ ಕೆಲವ್ರನ್ನ ಮರ್ತೋಗ್ಬಿಡ್ತಾರೆ, ಕೆಲವ್ರನ್ನ ಐದು ಸಾವಿರ ವರ್ಷ, ಹತ್ತು ಸಾವಿರ ವರ್ಷ ಆದರೂ ನೆನ್ಪಿಟ್ಕೊಂಡಿರ್ತಾರೆ? ನೀವು ಹೇಳ್ಬೋದು, ಇವರೆಲ್ಲ ದೇವರಪ್ಪ, ಇವ್ರು ಎಷ್ಟೊಂದು ಪವಾಡಗಳು ಮಾಡಿದ್ದಾರೆ, ಎಷ್ಟೊಂದು ಜನಗಳಿಗೆ ಸಹಾಯ ಮಾಡಿದ್ದಾರೆ, ಅದಕ್ಕೆ ಎಷ್ಟೇ ಸಾವಿರ ವರ್ಷ ಆದರೂ ನೆನ್ಪಿಟ್ಕೋತಾರೆ ಅಂತ. ಆದರೆ ಇವ್ರ ಬಗ್ಗೆ ಸರಿಯಾಗಿ ಎನ್ಕ್ವೈರ್ ಮಾಡಿದ್ರೆ, ಹುಡುಕಿದ್ರೆ ನಮಗೆ ಒಂದು ವಿಷಯ ಗೊತ್ತಾಗುತ್ತೆ. ಇವರು ಭೂಮಿ ಮೇಲೆ ನಮ್ಮ ಥರ ನಿಮ್ಮ ಥರ ಮನುಷ್ಯರಾಗೇ ಹುಟ್ಟಿದ್ದು, ಇವ್ರಿಗೂ ಸಹ ಚಾಕೋಲ್ ಚುಚ್ಚಿದ್ರೆ ರಕ್ತ ಬರ್ತಿತ್ತು, ಇವ್ರಿಗೂ ಸಹ ನೋವಾಗ್ತಿತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸಾಕ್ಷಾತ್ ವಿಷ್ಣು, ಶಿವ ಯಾರೇ ಅವತಾರ ಎತ್ತಿ ಭೂಮಿ ಮೇಲೆ ಬಂದರೂ ಸಹ ಅವರು ಪ್ರಕೃತಿಯ ಗುಣಗಳಿಗೆ ಒಳಪಡ್ತಾರೆ. ಅಂದರೆ ಅವ್ರಿಗೂ ಸಹ ಸಾವು, ನೋವು, ದುಃಖ ಎಲ್ಲ ಆಗುತ್ತೆ, ಆ ಬಾಡಿಗಾಗುತ್ತೆ. ಈಗ ಒಂದಂತೂ ಕ್ಲಾರಿಟಿ ಆಯಿತು, ಈಗ ನಾವು ಮನುಷ್ಯರೇ, ಅವರು ಮನುಷ್ಯರೇ. ಆದರೆ ಒಬ್ಬ ಮನುಷ್ಯನ ಪೂಜೆ ಮಾಡ್ತಾರೆ, ಎಷ್ಟು ಸಾವಿರ ವರ್ಷಗಳಾದ್ರೂ ನೆನ್ಪಿಟ್ಕೊಂಡು ಪೂಜೆ ಮಾಡ್ತಾರೆ. ಆದರೆ ಇನ್ನೊಬ್ಬ ಮನುಷ್ಯನ ನೂರು ನೂರೈವತ್ತು ವರ್ಷಕ್ಕೆಲ್ಲ ಮರ್ತೋಗ್ಬಿಡ್ತಾರೆ. ಇದು ಯಾಕೆ ಅಂತ ಗೊತ್ತಾ ನಿಮಗೆ? ಇದು ಹೇಗೆ ಸಾಧ್ಯ ಅಂತ ಕಮೆಂಟ್ ಮಾಡಿ ಹೇಳ್ತೀರಾ? ಈ ಥರ ನಿಮಗೆ ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲೈಕ್ ಮಾಡಿ. ಸೊ ನೀವು ಕಮೆಂಟ್ ನೋಡಿಬಿಟ್ಟು ನಾನು ಪಾರ್ಟ್ ಟು ವಿಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. Thank you.